ಅಜೀಂ ಪ್ರೇಮ್‌ಜಿ ವಿಶ್ವವಿದ್ಯಾಲಯವು ತನ್ನ ವಾರ್ಷಿಕ ಹವಾಮಾನ ಉತ್ಸವ ಮೌಂಟೇನ್ಸ್ ಆಫ್ ಲೈಫ್ ಅನ್ನು ಮಾರ್ಚ್ ಮೂರರಿಂದ ಕುವೆಂಪು ವಿಶ್ವವಿದ್ಯಾಲಯಕ್ಕೆ ತರಲಿದೆ. ಇದು ಪರ್ವತಗಳ ಆಚರಣೆಯಾಗಿದ್ದು, ಕಲಾಕೃತಿಗಳ ಸ್ಥಾಪನೆಗಳು, ಯುವ ಇಂಟರ್ನ್ಗಳಿಂದ ಸೆರೆಹಿಡಿಯಲಾದ ಛಾಯಾಚಿತ್ರಗಳು, ಸಂಗೀತ, ಚಲನಚಿತ್ರಗಳು, ಕಲಾಕೃತಿಗಳು, ಸಂವಹನಾತ್ಮಕ ಕಾರ್ಯಾಗಾರಗಳು, ಇನ್ನೂ ಹೆಚ್ಚಿನವುಗಳ ಮೂಲಕ ಜೀವಂತಗೊಳಿಸಲಾಗಿದೆ. ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಲಿರುವ ಉತ್ಸವವು ಮಾರ್ಚ್ ಏಳರವರೆಗೆ ಸಾರ್ವಜನಿಕವಾಗಿ ತೆರೆದಿರುತ್ತದೆ ಮತ್ತು ಪ್ರವೇಶ ಉಚಿತವಾಗಿರುತ್ತದೆ ಎಂದು ಕುವೆಂಪು ವಿಶ್ವವಿದ್ಯಾಲಯದ ಉಪಕುಲಪತಿ ಶರತ್ ಅನಂತಮೂರ್ತಿ ತಿಳಿಸಿದರು. ಇನ್ನು ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಉತ್ಸವಕ್ಕೆ ಭೇಟಿ ನೀಡುವ ನಿರೀಕ್ಷೆ ಇದೆ. ಉತ್ಸವವು ವಿದ್ಯಾರ್ಥಿಗಳು, ಕಲಾವಿದರು, ಸರ್ಕಾರೇತರ ಸಂಸ್ಥೆಗಳು, ಶಿಕ್ಷಕರು, ಯುವ ವೃತ್ತಿಪರರು ಮತ್ತು ಸಮುದಾಯದ ಸದಸ್ಯರನ್ನು ಒಟ್ಟುಗೂಡಿಸುತ್ತದೆ ಮತ್ತು ಸ್ಥಳೀಯ ಸಮುದಾಯಗಳು ಪರ್ವತಗಳಲ್ಲಿ ವಾಸಿಸುವ ಮತ್ತು ಕೆಲಸ ಮಾಡುವ ಅನುಭವಗಳನ್ನು ಹಂಚಿಕೊಳ್ಳಲು ವೇದಿಕೆಯನ್ನು ಒದಗಿಸುತ್ತದೆ ಎಂದರು.
ಮಾಧ್ಯಮ ವಿದ್ಯಾಲಯ ಮತ್ತು ಅಜೀಂ ಪ್ರೇಮ್‌ಜಿ ಯೂನಿವರ್ಸಿಟಿ ವಿಶ್ವವಿದ್ಯಾಲಯದ ವತಿಯಿಂದ ಬರುವ ಮೂರನೇ ತಾರೀಕರಿಂದ, ಮಾರ್ಚ್ ಮೂರರಿಂದ ಏಳನೇ ತಾರೀಕು ಕುರಿತು ಮಾಹಿತಿ ನೀಡೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾ- ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರತ್ ಅನಂತ್ ಶಾಶ್ವತ್ ಚತುರ್ವೇದಿ ಅವರಿದ್ದಾರೆ. Professor J Narayan, Environmental Science Department, Kuvempu University. Life Series Festival ಕುರಿತು ಪ್ರೊಫೆಸರ್ ಶರತ್ ಅನಂತಮೂರ್ತಿ ಸರ್ ಮಾಹಿತಿ ನೀಡಲಿದ್ದಾರೆ.
National Centre for Biological Sciences, ಇದು ಹೋಮಿ ಜೆ ಭಾಭಾ ಅವರು ನೈನ್ಟೀನ್ ಎಮ್ ಒ ಯು ಮಾಡ್ಕೊಂಡಿದ್ದೀವಿ. ಆ ಎಮ್ ಒ ಯುನಲ್ಲಿ ಏನಪ್ಪ ಅಂತಂದರೆ, ನಮ್ಮ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಅದಕ್ಕೆ ಆ, ಪ್ರಯತ್ನಗಳು ನಡೆದಿದೆ, ಕೆಲಸ ಶುರುವಾಗಿದೆ. ಈಗಾಗಲೇ ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ವೆದರ್
ವೈವಿಧ್ಯಮಯ ಪರ್ವತಗಳ ಕಥನ, ಮೌಂಟೇನ್ಸ್ ಆಫ್ ಲೈಫ್, ಈ ಉತ್ಸವವನ್ನು ನಾವು ಮಾರ್ಚ್ ಮೂರನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಅದು ಕುವೆಂಪು ವಿಶ್ವವಿದ್ಯಾಲಯಕ್ಕೆ ಯಾಕೆ ಮಹತ್ವ ಅಂತ ನಿಮಗೆ ತಿಳಿಸಕ್ಕೆ ಈ ಅವಕಾಶ ಕೇಳ್ತಾ ಇದ್ದೀನಿ. ಕುವೆಂಪು ವಿಶ್ವವಿದ್ಯಾಲಯ ನ ಸ್ಥಾಪಿಸಿರೋದೇ ಒಂದು ಎನ್ವೈರ್ಮೆಂಟಲ್ ಬಯೋಡೈವರ್ಸಿಟಿಯ ಒಂದು ಸಂಕೇತವಾಗಿರುವಂಥ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ, ಅದು ಭದ್ರಾ ಹುಲಿ ಅರಣ್ಯದಲ್ಲಿ, ಟೈಗರ್ ರಿಸರ್ವ್ ಅಲ್ಲಿ. ಆದ್ರಿಂದಲೇ ನಮ್ಮ ಕರ್ತವ್ಯ ಕೂಡ ಏನಾಗಿರುತ್ತೆ ಅಂದ್ರೆ, ಈ ಪರಿಸರದ ಮಹತ್ವವನ್ನ ಪದೇ ಪದೇ ನಮಗೆ ನಾವು ಜ್ಞಾಪಿಸ್ಕೊಳ್ಳೋದು, ಮತ್ತೆ ಇದರ ಇದು ಹೇಗೆ ಒಂದು ಜೀವವಲಯಕ್ಕೆ ಮತ್ತೆ ಬೇರೆ ಬೇರೆ ಥರದ್ದು ಒಂದು ಜೀವ ಜೀವನ ಕ್ರಮಕ್ಕೆ ಅವಲಂಬಿತವಾಗಿ ಇನ್ನೊಂದು ಹೇಗೆ ಇರುತ್ತೆ ಅನ್ನೋದನ್ನೆಲ್ಲ ನಾವು ಒಂದು ರೀತಿ ತಿಳ್ಕೊಳ್ಳೋಕ್ಕೆ ಕೂಡ, ಮತ್ತೆ ಅದರ ಬಗ್ಗೆ ಒಂದು ಸೆಲೆಬ್ರೇಷನ್ ಮಾಡಲಿಕ್ಕೆ ಕೂಡ. ಯಾಕಂದ್ರೆ ಮೊನ್ನೆ ಅಷ್ಟೇ ನಾವು ಇನ್ನೊಂದು ಕಾನ್ಫರೆನ್ಸ್ನ ಮಾಡಿದ್ವಿ, ಅದು ನಾಲೆಜ್ ಇನ್ ಸೊಸೈಟಿ ಅಂತ, ಯಾವ ಯಾವ ಥರ ಜ್ಞಾನ ಶಾಖೆಗಳು ನಮ್ಮ ಸಮಾಜದಲ್ಲಿ ಇರುತ್ತೆ. ಅದರಲ್ಲಿ ಒಬ್ರು ಬಹಳ ಒಂದು ವಿಶೇಷವಾದ ಒಂದು ಸ್ಟೇಟ್ಮೆಂಟ್ನ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇನ್ ಮುಂದಕ್ಕೆ ಯಾವ ಜ್ಞಾನ ಶಾಖೆಗಳನ್ನ ನಾವು ಸ್ವೀಕಾರ ಮಾಡ್ಬೇಕಂದ್ರೆ ಅದು ನಮ್ಮ ಪರಿಸರದನ್ನ ಉಳಿಸೋ ಮತ್ತೆ ಬೆಳೆಸೋ ಒಂದು ನಿಟ್ಟಿನಲ್ಲಿ ಯಾವ ಜ್ಞಾನ ಶಾಖೆಗಳು ನಮ್ಗೆ ಒದಗಿ ಬರುತ್ತೋ ಅವೇ ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ಒಂದು ಫ್ಯೂಚರ್ ಅನ್ನೋ ಇದನ್ನ ಬಹಳ ಚೆನ್ನಾಗಿ ಹೇಳಿದ್ರು ಅವರು. ಇದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಖಂಡಿತವಾಗ್ಲೂ ಇದು ಒಂದು ಔಟ್ರೀಚ್ ಪ್ರೋಗ್ರಾಮ್ ಆಗಿ ಮಾಡ್ತಾ ಇದೀವಿ. ಎಲ್ಲ ಶಾಲೆಯ ಮಕ್ಕಳು ಕೂಡ ಬರ್ತಾರೆ ಇಲ್ಲಿ, ಸುತ್ತಮುತ್ತಲಿನ ಶಾಲೆಗಳು. ಮುಖ್ಯವಾಗಿ ಅವರನ್ನ ಉದ್ದೇಶಿಸಿ ಆಗುವಂಥದ್ದು. ಯಾಕಂದ್ರೆ ಪರಿಸರ ಜ್ಞಾನ ಮತ್ತೆ ಪರಿಸರ ನಮಗೆ ಎಷ್ಟು ಅದು ಮುಖ್ಯ ನಮ್ಮ ಜೀವನದಲ್ಲಿ ಅಂತ ಅದನ್ನ ಮನದಟ್ಟು ಮಾಡ್ಕೊಡ್ಲಿಕ್ಕೆ ಮಕ್ಕಳಿಗೆ ನಾವು ಮಾಡ್ದೇನೆ ಇನ್ಯಾರಿಗೆ ಮಾಡಬೇಕು. ಆದ್ರಿಂದ ನಮ್ಮ ವಿಶ್ವವಿದ್ಯಾಲಯ ಇದನ್ನ ಒಂದು ಕರ್ತವ್ಯವಾಗಿ ತಗೊಂಡು ನಾವು ಇಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಇದನ್ನ ಅಜೀಂ ಪ್ರೇಮ್‌ಜಿ ಅವರ ಜೊತೆ ಕೈಗೂಡಿಸಿ ಅವರು ಈ ಇಡೀ ಪ್ರೋಗ್ರಾಮಿನ ಒಂದು ಡಿಸೈನ್ ಇದನ್ನ ಮಾಡಿದ್ದಾರೆ. ಅವರು ಬೇರೆ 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 ಕಡೆ ಹೋಗಿ ಕೂಡ ಇದನ್ನ ಮಾಡಿದ್ದಾರೆ. ತುಂಬಾ ಅದಕ್ಕೆ ಸಕ್ಸಸ್ ಕೂಡ ಬಂದಿದೆ. ಆದ್ರಿಂದ ಇದು ಖಂಡಿತ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಮಾಡಲೇಬೇಕು ಅಂತ ನಾವೊಂದು ಆರೇಳು ತಿಂಗಳಿಂದ ಈ ಚರ್ಚೆನ ಮಾಡ್ಕೊಂಡ್ ಬಂದಿದ್ವಿ. ಇವತ್ತಿದು ಕಾರ್ಯರೂಪಕ್ಕೆ ಬರ್ತಾ ಇರೋದು ತುಂಬಾ ಸಂತೋಷದ ವಿಷಯ.
ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಒಂದು ತನ್ನದೇ ಆದ ಅಸ್ಮಿತೆ ಇರುವ ಹಾಗೆ ಅಜೀಂ ಪ್ರೇಮ್‌ಜಿ ವಿಶ್ವವಿದ್ಯಾನಿಲಯ ಕರ್ನಾಟಕದ ಪ್ರಥಮ ಖಾಸಗಿ ವಿಶ್ವವಿದ್ಯಾನಿಲಯವಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಸ್ಥಾಪಿತವಾದಾಗ ಅದಕ್ಕೊಂದು ಸಮಾಜಮುಖಿ ಧ್ಯೇಯವನ್ನ ಇಟ್ಕೊಂಡು ಪ್ರಾರಂಭವಾದಂತಹ ಒಂದು ಸಂಸ್ಥೆ.
ನಮ್ಮ ಉದ್ದೇಶ ಸಾಮಾಜಿಕ ಬದಲಾವಣೆಯನ್ನ ಶಿಕ್ಷಣದ ಮೂಲಕ ತರುವಂತಹ ಒಂದು ಪ್ರಯತ್ನ. ಆ ಪ್ರಯತ್ನದಲ್ಲಿ ನಾವು ಮಾಡುವಂತಹ ಅನೇಕ ಕಾರ್ಯಗಳಲ್ಲಿ ನಾವು ಟೀಚಿಂಗ್ ಪ್ರೋಗ್ರಾಮ್ಗಳನ್ನ ಆಫರ್ ಮಾಡ್ತೀವಿ, ರಿಸರ್ಚ್ ಪ್ರೋಗ್ರಾಮ್ಗಳನ್ನ ಆಫರ್ ಮಾಡ್ತೀವಿ, ಅದ್ರ ಜೊತೆ ಪಬ್ಲಿಕ್ ಔಟ್ರೀಚ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ಈ ಪಬ್ಲಿಕ್ ಔಟ್ರೀಚ್ ಕಾರ್ಯಕ್ರಮಗಳಲ್ಲಿ ನಮ್ಮ ಫೋಕಸ್ ಮುಖ್ಯವಾಗಿ ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ಹಾಗೂ ಅದರ ಬದಲಾವಣೆ, ಅದರ ಪರಿಣಾಮ, ಇದಕ್ಕೆ ಸಂಬಂಧಪಟ್ಟ ಶಿಕ್ಷಣವನ್ನ ಇಂದಿನ ಯುವ ಜನಾಂಗಕ್ಕೆ ತಲುಪಿಸಿ ಅದರ ಸುತ್ತಲೂ ಇರುವಂತಹ ಸಮಸ್ಯೆಗಳನ್ನ ಎದುರಿಸುವಂತಹ ಕೆಲವು ಅಂಶಗಳನ್ನ ಅವರ ಗಮನಕ್ಕೆ ತಂದು ಅದನ್ನ ಯಾವ ರೀತಿ ನಾವು ಪರಿಹರಿಸಬಹುದು, ಅದನ್ನ ಪರಿಹರಿಸೋದಕ್ಕೆ ನಮ್ಮ ಯುವ ಸಮುದಾಯದಲ್ಲಿ ಯಾವ ರೀತಿಯ ಜ್ಞಾನವನ್ನ ನಾವು ಪಸರಿಸಬೇಕು ಎನ್ನುವುದರ ಸುತ್ತಮುತ್ತ ಇದೆ. ಸಮಸ್ಯೆಗಳಿದೆ, ಅದರ ಜೊತೆಗೆ ನಮ್ಮ ಅನೇಕ ಸಮುದಾಯಗಳು ಈ ಹವಾಮಾನದ ಸಮಸ್ಯೆಗಳನ್ನು ಹೇಗೆ ಎದುರಿಸಿ ಕೆಲವು ಸಮಸ್ಯೆಗಳನ್ನು ಹೇಗೆ ಪರಿಸಿ ಪರಿಹರಿಸಿದ್ದಾವೆ, ಸ್ಟೋರಿ ಆಫ್ ಹೋಪ್ ಅಂತ ಹೇಳ್ಕೊಂಡಿದ್ವಿ. ಅವುಗಳನ್ನು ನಾವು ಯುವ ಜನಾಂಗಕ್ಕೆ ನಾವು ಆ, ಹೇಳಬೇಕಾಗಿದೆ. ಆ ಉದ್ದೇಶಕ್ಕೆ ಅಜೀಂ ಪ್ರೇಮ್‌ಜಿ ವಿಶ್ವವಿದ್ಯಾನಿಲಯವು ಕಳೆದ ಮೂರು ವರ್ಷಗಳಿಂದ ಲೈಫ್ ಸೀರೀಸ್ ಫೆಸ್ಟಿವಲ್ಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. Festival of life for rivers, rivers of life ಅಂತ ಶುರು ಮಾಡ್ಕೊಂಡ್ವಿ ನಾವು. ಆಮೇಲೆ the second one forest of life ಎರಡನೇ ವರ್ಷ. ಈ ವರ್ಷ ಮೌಂಟೇನ್ಸ್ ಆಫ್ ಲೈಫ್ ಅನ್ನ ಹಮ್ಮಿಕೊಂಡಿದ್ದೀವಿ. ಹವಾಮಾನಕ್ಕೆ ಸಂಬಂಧಪಟ್ಟ ಥೀಮ್ಗಳನ್ನ ಇವುಗಳ ಮೂಲಕ ಹೇಳುವಂತಹ ಒಂದು ಪ್ರಯತ್ನ. ನಮ್ಮ ಪರಿಸರ ಅಂತ ಹೇಳುವಾಗ ಜೈವಿಕ ಪರಿಸರದ ಜೊತೆಗೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಪರಿಚಯವನ್ನು ಪರಿಸರವನ್ನು ಇದರ ಜೊತೆಗೆ ಸೇರಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಈ ಉತ್ಸವದಲ್ಲಿ ನಾವು ಮಾಡ್ತೀವಿ. ಈ ಉತ್ಸವನ್ನ ಮಾಡೋದಕ್ಕೆ ಯಾರೆಲ್ಲ ಸೇರ್ಕೊಂಡಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯುವ ಜನಾಂಗಕ್ಕೆ ನಾವು ಇದನ್ನ ಹಮ್ಮಿಕೊಂಡಿದ್ರು, ಅದರಲ್ಲಿ ಸೇರ್ಕೊಂಡಿರೋರು ಯುವ ಜನಾಂಗನೇ.
ಈ ಉತ್ಸವಕ್ಕೆ ಬೇಕಾದ ಕಂಟೆಂಟ್ ಕ್ರಿಯೇಷನ್ ಮಾಡೋದಕ್ಕೆ ನಾವು ದೇಶದಾದ್ಯಂತ ಇರುವಂತಹ ವಿದ್ಯಾರ್ಥಿ ಇಂಟರ್ನ್ಸ್ಗಳನ್ನ ಇನ್ವೈಟ್ ಮಾಡ್ಕೊಂಡಿದ್ವಿ. ನೂರಾರು ಇಂಟರ್ನ್ಸ್ಗಳಿಗೆ ಇಂಟರ್ನ್ಶಿಪ್ಗಳನ್ನ ಕೊಡೋದ್ರ ಮೂಲಕ ಅವರು ದೇಶದ ವಿವಿಧ ಸ್ಥಳಗಳಲ್ಲಿ ವಿಸಿಟ್ ಮಾಡಿ ಅಲ್ಲಿನ ಹವಾಮಾನ ವ್ಯವಸ್ಥೆಯ ಬಗ್ಗೆ ರಿಸರ್ಚ್ ಮಾಡಿ ಅದರ ಬಗ್ಗೆ ಕತೆಗಳನ್ನ ಬರೆದು ವಿದ್ಯಾರ್ಥಿ ಸಮುದಾಯಕ್ಕೆ ಸರಿಹೊಂದುವ ರೀತಿಯಲ್ಲಿ ಅದನ್ನ ಪ್ರೆಸೆಂಟ್ ಮಾಡುವಂತಹ ಒಂದು ಅವಕಾಶ. ಇದಕ್ಕಾಗಿ ಈ ಇಂಟರ್ನ್ಸ್ಗಳ ಸಮುದಾಯವು ರಿಸರ್ಚರ್ಗಳ ಜೊತೆ, ಆಕ್ಟಿವಿಸ್ಟ್ಗಳ ಜೊತೆ, ಅಕಾಡೆಮಿಷಿಯನ್ಸ್ಗಳ ಜೊತೆ ಸೇರ್ಕೊಂಡು ಆ ಕಂಟೆಂಟ್ ಕ್ರಿಯೇಟ್ ಮಾಡುವಂತಹ ಒಂದು ಅವಕಾಶವನ್ನ ನಾವು ಈ ಉತ್ಸವದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವುಗಳೆಲ್ಲದರ ಕಲ್ಮಿನೇಷನ್ ಆಗಿ ನಮ್ಮ ಯೂನಿವರ್ಸಿಟಿಯ ಕ್ಯಾಂಪಸ್ನಲ್ಲಿ ಹದಿನೈದು ದಿವಸಗಳ ಕಾಲ ಈ ಉತ್ಸವ ಜರುಗಿತು. ಕಳೆದ ವರ್ಷ ನವೆಂಬರ್ನಲ್ಲಿ ಇದನ್ನ ಮಾಡಿದ್ವಿ. ಆ ಉತ್ಸವದಲ್ಲಿ ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಹದಿನೈದು ಸಾವಿರ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಅದು ಮುಖ್ಯವಾಗಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳನ್ನ ಕರೆಸುವಂತಹ ಪ್ರಯತ್ನವನ್ನ ನಾವು ಮಾಡಿದ್ವಿ. ಆ ಉತ್ಸವವು ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿರದೆ ನಾಡಿನ ಎಲ್ಲ ಕಡೆ ಹರಡಬೇಕು, ಎಲ್ಲ ವಿದ್ಯಾರ್ಥಿ ಸಮುದಾಯಗಳಿಗೂ ಈ ಜ್ಞಾನವು ಪಸರಿಸಬೇಕು, ಎಲ್ಲರೂ ಪರಿಸರದ ಬಗ್ಗೆ ಕಾಳಜಿಯನ್ನ ತಗೋಬೇಕು, ಪರಿಸರದ ಆಕ್ಷನ್, ಕ್ಲೈಮೇಟ್ ಆಕ್ಷನ್ ಅನ್ನ ತೆಗೆದುಕೊಳ್ಳುವಂತಹ ಜವಾಬ್ದಾರಿ ನಮ್ಮೆಲ್ಲರದ್ದಾಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಉತ್ಸವವನ್ನ ಬೆಂಗಳೂರಿಂದ ಹೊರಗಿನೂ ತಗೊಂಡು ಹೋಗುವಂತಹ ಪ್ರಯತ್ನವನ್ನ ನಾವು.